ಹ್ಮ್
ಮತ್ತು ಮನೆ ಖರ್ಚಿಗೆ ನಿಮ್ಮ ಗಂಡ ಹತ್ತು ಸಾವಿರ ಕೊಡ್ತಾರೆ, ನಿಮ್ಗೆ ಅದು ಲೆಕ್ಕಕ್ಕಿಲ್ಲ.
ಹ್ಮ್
ಅದೆಲ್ಲೋ ಸರ್ಕಾರದಿಂದ ಎರಡು ಸಾವಿರ ಬರ್ತಿದೆ, ಗುಡ್ಡೆ ಹಾಕೊಂಡು ಗುಡ್ಡೆ ಹಾಕೊಂಡು ಏನೋ ತಗೊಂಡೆ ಅಂತಾರಲ್ಲ, ಗಂಡ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ತಾನೆ ಮನೆಗೆ, ಅದು ಲೆಕ್ಕ ಇಲ್ವಾ ಅದು?
ಹ್ಮ್ ಹ್ಮ್ ಅವಾಗಿನೂ ತೊಳಕಾಗ್ಲಿಲ್ವಾ? ಹಾಂ, ಮನೆ ಖರ್ಚು ಮಾಡ್ತಲ್ಲ ಅದು.
ಆ ಆ ಎಂಜಲ್ ಕಾಸೇ ನಿಮಗೆ ಒಂದು ದೊಡ್ಡದಾಗ್ಬಿಟ್ಟಿದೆ ಅಲ್ಲ.
ಹಾಂ
ಜನಕ್ಕೆ ಹಂಗೆ ನಾವು ರುಚಿ ರುಚಿಯಾಗಿ ಮಾಡ್ಕೊಡ್ತೀವಿ ಅಂದ್ರೆ ಅದು ಇಷ್ಟ ಇಲ್ಲ.
ಹ್ಮ್ ಹಾಕ್ಬಿಟ್ಟು ಈ ಅಲ್ಲಿ ಇಲ್ಲಿ ಮಾರ್ತಾರಲ್ಲ ಅದು.
ಅದರಲ್ಲಿ ಕೆಮಿಕಲ್ ಹಾಕಿ ಕೊಡ್ತಾರಲ್ಲ, ಆ ಊಟನೇ ರುಚಿ, ಅದನ್ನೇ ಸಹಿ ಜ ಸರಿ ಜನರಿಗೆ.
ಹಾಂ ಹ್ಮ್ ಹ್ಮ್
ನಾವು ಹೇಳೋದಿಷ್ಟೇ, ಎಲ್ಲ ಜನರಿಗೂ ಎಲ್ಲ ಮನೇಲೂ ಎಲ್ಲರಿಗೂ ಒಂದೊಂದು ಎಕರೆ ಜಮೀನು ಇರಬೇಕು, ಸ್ವಂತ ಮನೆ ಇರಬೇಕು, ಆ ಥರ ಬದುಕ್ರಿ.
ಹ್ಮ್ ಹ್ಮ್ ಗಂಡ ತಿಂಗಳಿಗೆ ಐದು ಸಾವಿರ ರೂಪಾಯಿ ಖರ್ಚು ಮಾಡ್ತಾನೆ ಮನೆಗೆ, ಅದ್ರಲ್ಲಿ ಏನೂ ಮಾಡಿಸ್ಕೊಳಕ್ಕಾಗಿಲ್ಲ, ಅದ್ರಲ್ಲಿ ಒಡವೆನೂ ಬರಲ್ಲ, ನೀವು ಜನ ಉದ್ಧಾರನೂ ಆಗಲ್ಲ.
ಹೌದು. ಹ್ಞೂ ಹ್ಞೂ
ಸಿದ್ದರಾಮಯ್ಯ ಕೊಟ್ಟ ಎರಡು ಸಾವಿರ ರೂಪಾಯಿ, ಸಿದ್ದರಾಮಯ್ಯ ನಮ್ಮ ದುಡ್ಡೇ ಅದು, ಆಕ್ಚುಲಿ ಸರ್ಕಾರದಿಂದ ಹಂಗೆ ಬರ್ತಾ ಇದೆ.
ಸರ್ಕಾರದಿಂದ ಹಂಗೆ ಬರ್ತಾ ಇದೆ.
ಎರಡು ಸಾವಿರ ರೂಪಾಯಿ ಕೊಟ್ಟ ತಕ್ಷಣ ನೀವು ಚಿನ್ನ ಮಾಡಿಸ್ಕೊಂಡೆ, ಒಡವೆ ಮಾಡಿಸ್ಕೊಂಡೆ, ಅಂಗಡಿ ಇಟ್ಕೊಂಡೆ, ಗಂಡನ ದುಡ್ಡು ಏನು ಮಾಡಿದ್ರಿ?
ಅದೆಲ್ಲ ಅದೆಲ್ಲ ಹೇಳ್ತೀನಲ್ಲ, ಅದು ಅವ್ರು ಹೇಳ್ತಾರೋ ಬಿಡ್ತಾರೋ, ಒಂದು ಪ್ರಚಾರ ಮಾಡೋದಕ್ಕೋಸ್ಕರ ಆ ಸರ್ಕಾರದವರನ್ನೇ ಈ ರೀತಿ ಮಾಡಿ ಮಾಡಿಸ್ತಾ ಇದ್ದಾರೆ.
ಹಾಂ ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ನಾ ಹೇಳ್ತೀನಲ್ಲ, ಅವ್ರಿಗೆ ಎರಡು ಸಾವಿರ, ಗಂಡನ ಹತ್ರ ಐದು ಸಾವಿರ ಇಸ್ಕೊಂಡು ಒಡವೆ ಅಂಗಡಿ ಕಟ್ಟಿಲ್ಲೋ, ಬನ್ನಿ ಒಡವೆ ಅಂಗಡಿಗಳಿಗೆ ಹೋಗಿ ಚೀಟಿ ಬುಕ್ ಇಸ್ಕೊಂಡು ಕಟ್ಟುತ್ತಾ ಇಲ್ವಾ?
ಎಷ್ಟು ಮತ್ತೆ ಅಲ್ಲ,
ಸುಮ್ಮನೆ ಇದೆಲ್ಲ ಏನೋ ಒಂದು ಪ್ರಚಾರ. ಮತ್ತು ಇನ್ನೂ ಮುಂದೆ ಇನ್ನೂ ಮುಂದೆ ಇವರೇ ಬರಲಿ ಇವರೇ ಮಾಡಲಿ ಅನ್ನೋದಕ್ಕೆ ಪ್ರಚಾರ ತಗೊಳಕ್ಕೋಸ್ಕರ ಮಾಡ್ತಾ ಇದ್ದಾರೆ.
ಗಂಡನ ಕೊಟ್ರೆ ಕುಡ್ದು ಹಾಕ್ಬಿಡ್ತಾರೆ. ಹಾಂ
ಪಾಪ ಎಷ್ಟೋ ಜನ ವಯಸ್ಸಾದವರು ನನಗೆ ಕೆಲವ್ರು ಹೇಳ್ತಾರೆ ಮಾಧ್ಯಮದವ್ರೆ, ನಾ ಏನು ಗೊತ್ತಾ, ಹಿಂದೆ ಪೆನ್ಷನ್ ತಗೋತಿರ್ತಾರಲ್ಲ, ವೃದ್ಧಾಪ್ಯ ವೇತನನೋ ಸಂಧ್ಯಾ, ಅವ್ರಿಗೆ ಯಾರಿಗೂ ಬಂದೇ ಇಲ್ಲ.
ಹ್ಞೂ ಹ್ಞೂ ಬಂದು ಬಂದು ಹ್ಞೂ ಹ್ಞೂ ಬಂದಿಲ್ಲ, ಬರ್ತಾ ಇಲ್ಲ, ಆ ಪೆನ್ಷನ್ನೇ ಬರ್ತಾ ಇಲ್ಲ.
ಈ ಎರಡು ಸಾವಿರ ರೂಪಾಯಿ ಆ ಪೆನ್ಷನ್ನೇ ಬರ್ತಾ ಇಲ್ಲ, ನಿಂತೋಗಿದೆ.
ಹಾಂ,
ಹೋಗಿ ತಾಲೂಕು ಆಫೀಸಲ್ಲಿ ಕ್ಯೂ ನಿಂತಿದ್ದಾರೆ, ಒಂದೊಂದು ವರ್ಷ ಆಗಿದೆ.
ಎಷ್ಟು ಸರ್ಕಾರಿ ಕಚೇರಿಗಳಲ್ಲಿ ಪಿ ಒನ್ಗಳಿಗೆ ದುಡ್ಡಾಗಿಲ್ಲ ಇವಾಗ ಇಲ್ಲೂ ಕೆಲವೊಂದು ಕಡೆ.
ಹೌದು, ಕೆಲವ್ರಿಗೆ ಅವ್ರಿಗೆ ಸಂಬಳ ಬರೋರ್ಗೆ ಸಂಬಳ ಸರಿಯಾಗಿಲ್ಲ, ಹಳೆ ಪಿಂಚಿನ್ದವ್ರಿಗೆ ಪಿಂಚಿನ್ ಬರ್ತಿಲ್ಲ.
ಹಾಂ ಹ್ಞೂ ಹ್ಞೂ
ಹೊಸ್ದಾಗಿ ಎರಡೆರಡು ಸಾವಿರ ಈ ಒಂದು ಮಿಡ್ಲ್ ಕ್ಲಾಸು ಒಂದು ಮೂವತ್ತೈದು ಐವತ್ತು ವರ್ಷದವರಿಗೆ ಒಳ್ಳೆ ಮಜಾ, ಎರಡು ಸಾವಿರ ಬಂತು, ಫ್ರೀ ಬಸ್ಸು, ಸುಮ್ಮನೆ ತಿರ್ಕೊಂಡು ಬಾ ನೋಡ್ತಿದ್ದೀರಲ್ಲ.
ಹ್ಞೂ ಹ್ಞೂ ಆ ಕಡೆ ಗಂಡನ ದುಡ್ಡು ಕೊಡ್ತಿರ್ತಾನೆ, ಇಲ್ಲ ಅಂತಿಲ್ಲ.
ಕೊಡೆ ಗಂಡನ ಹತ್ರ ಮಾಮೂಲಿ ವಸೂಲಿ, ಇದು ಸರ್ಕಾರದ ಪೆನ್ಷನ್, ಅದೆಲ್ಲ ಲೆಕ್ಕಕ್ಕಿಲ್ಲ.
ಹಾಂ ಹಾಂ ಆದರೆ ಗಂಡನ ಕೊಡೋ ದುಡ್ಡು ಲೆಕ್ಕಕ್ಕೆ ಇಲ್ಲ.
ಇಲ್ಲಿ ಏನು ಬೇಕು ಇವ್ರಿಗೆ ಸ್ವಾಹ, ಅಲ್ಲಿ ಆ ಕಡೆಯಿಂದ ಅದು ಸ್ವಾಹ.
ಹಾಂ ಹಾಂ ಆಮೇಲೆ
ಕೆಲವು ಮಹಿಳೆಯರು ತುಂಬ ಸ್ವಾರ್ಥಿಗಳು, ನಾನು ಮಹಿಳೆಯಾಗಿದ್ಕೊಂಡೇ ಹೇಳ್ತೀನಿ, ಮಾಡ್ತಾರೆ ಅಲ್ವಾ?
ಹ್ಞೂ ಹ್ಞೂ ಗಂಡನ ಮರ್ಯಾದೆ ತೆಗೆಯೋದಕ್ಕೇನೆ ಕೆಲವೊಬ್ರು. ಹಾಂ ಹೌದಾ?
ಈ ವಿಚಾರ ಬಂದಾಗ ಹಂಗಾರೆ ಈ ಅಮ್ಮನ ಗಂಡ ಏನೋ ನೋಡ್ಕೊಂಡೇ ಇಲ್ವಾ, ಆ ಎರಡು ಸಾವಿರ ರೂಪಾಯಲ್ಲೇ ವಾಷಿಂಗ್ ಮಿಷಿನ್ ತೊಗೊಂಡ್ಲಾ ಅನ್ನಲ್ವಾ?
ಹಾಂ ನೋಡ್ಕೊಂಡಿಲ್ವಾ ಹಂಗಾರೆ? ಹ್ಞೂ ಹಾಂ ಅಲ್ವಾ? ಇಷ್ಟು ದಿನ ಮನೆ ಜೀವನ ಮಾಡಿರ್ಲಿಲ್ವಾ ಅವಳು, ಬದುಕಿಲ್ವಾ, ಬೀದಿಗೆ ಬಿಟ್ಬಿಟ್ಟಿದ್ರಾ?
ಮಾಡೇ ಇಲ್ವಾ, ಊಟ ಮಾಡೇ ಇಲ್ವಾ, ಬದುಕೇ ಇಲ್ವಾ? ಅರ್ಥ ಮಾಡ್ಕೋಬೇಕು, ಮಾಡ್ಕೊಳ್ಳಲ್ಲ.
ಹಾಂ
ಎಲ್ಲ ಒಂಥರ ಪ್ರತಿಷ್ಠೆಗಳೀಗ.
ಹ್ಞೂ ಅವ್ರು ಎರಡು ಸಾವಿರ ರೂಪಾಯಿಗೆ ಗೋಗರ್ಕೊಂಡು ಕಾಯ್ಕೊಂಡು ಕೂತ್ಕೊಳ್ಳೋ ಪರಿಸ್ಥಿತಿನ ನಿರ್ಮಾಣ ಮಾಡಿದ್ಯಾರು? ಯಾಕೆ ಹಂಗಾಗ್ಬಿಟ್ರು ಅವ್ರವರು? ಅಯ್ಯೋ ಎರಡು ಸಾವಿರ ಎರಡು ಸಾವಿರ ಗಂಡ ಕೊಡೋ ಸಾವಿರ ರೂಪಾಯಿ ಬೆಲೆನೇ ಇಲ್ವಾ ಇದಕ್ಕೆ ಅನ್ನುವಂಥದ್ದು.
ಅಯ್ಯೋ ಎರಡು ಸಾವಿರ ಬೆಲೆನೇ ಅದನ್ನೇ ಹೇಳಿದ್ದು.
ಆಮೇಲೆ ಕೆಲಸಗಳು ಯಾವುದೇ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸಗಳಾಗಲ್ಲ. ಫಸ್ಟ್ ಅಲ್ಲಿ ರೆಡಿ ಮಾಡಿಸ್ಬೇಕು, ಅದನ್ನ ಮಾಡಿಸಲ್ಲ, ಎರಡು ಸಾವಿರ ಕೊಟ್ಟಿದ್ದೀನಿ ಅಂತಾರೆ.
ಹೌದು, ಮಾಡ್ಸಲ್ಲ,
ಪೊಲೀಸ್ ಸ್ಟೇಷನ್ಗೆ ಹೋದರೆ ಕಂಪ್ಲೇಂಟ್ ತಗೊಳ್ಳಲ್ಲ, ಅಲ್ಲಿ ದೌರ್ಜನ್ಯಕ್ಕೊಳಗಾಕಿ ನೀವೇ ಸಾಯ್ತಾ ಇರ್ತೀರ, ಆಚೆ ಬಂದು ಮತ್ತೆ ಎರಡು ಸಾವಿರ ಕೊಟ್ಟ ನಮ್ಮ ಸರ್ಕಾರ ಅಂತೀರ.
ತಗೊಳಲ್ಲ, ಸಾಯ್ತಾ ಇದ್ದೀರಾ ಸರ ಮಾಡ್ಬೇಕಲ್ವಾ?
ಅದೇ ಸರ್ಕಾರ ನೀವು ಪೊಲೀಸ್ ಸ್ಟೇಷನ್ಗೆ ಹೋದಾಗ ನ್ಯಾಯ ಕೊಡ್ಸಲ್ವಲ್ಲ, ಅದು ನೀವು ಕೇಳಲ್ಲ.
ಹ್ಞೂ
ತಾಲೂಕು ಆಫೀಸ್ಗೆ ಹೋದಾಗ ಲಂಚ ಕೇಳ್ತಾರೆ, ಓ, ನಮ್ಮ ಸರ್ಕಾರದ ಎರಡು ಸಾವಿರ ಕೊಟ್ಟು ಅಂತೀರ, ತಾಲೂಕು ಆಫೀಸಲ್ಲಿ ಹೋಗಿ ಲಂಚ ಕೇಳಿದಾಗ ಅದನ್ನ ಪ್ರತಿಭಟಿಸುವಂಥ ತಾಕತ್ತು ಧೈರ್ಯನೂ ಕೂಡ ನೀವು ಬೆಳೆಸ್ಕೊಳ್ಳಲ್ಲ.
ಹೌದು. ಹ್ಞೂ ಯಾರು ಬರಲ್ಲ.
ನಂಗೆ ನಿಮ್ಮ ಸರ್ಕಾರ ಅಂತಾನೆ ಅದನ್ನ ಮಾಡಿರೋದು.
ಹೌದು.
ಯಾರಂದ್ರೆ ಮೂರು ಎಲ್ಲ ಪಕ್ಷನೂ, ನಾನೇನು ಕಾಂಗ್ರೆಸ್ ಅದು ಇದು ಅಂತ ಹೇಳ್ತಿಲ್ಲ, ಯಾರು ಬಂದರೂ ಅಷ್ಟೇ.
ಹ್ಞೂ ಯಾರೇ ಎಲ್ಲ ಪಕ್ಷನೂ ಯಾರು ಬಂದರೂ ಅಷ್ಟೆ.
ಫಸ್ಟ್ ಇದುಗಳು ಬದಲಾಗಬೇಕು.
ಪೊಲೀಸ್ ಸ್ಟೇಷನ್ಗೆ ನಾವು ಹೋಗೋದಕ್ಕೆ ಒಂದೊಂದ್ಸರಿ ಭಯ ಆಗುತ್ತೆ.
ಭಯ. ಹಾಂ
ಏಕೆಂದರೆ ಬರೀ ಬೇಡವಾದ ಪ್ರಶ್ನೆ, ಏಕವಚನದಲ್ಲಿ ಮಾತಾಡೋದು, ಬನ್ನಿ ಅಂತ ಒಂದು ಮರ್ಯಾದೆ ಇಲ್ಲ.
ಹ್ಞೂ ಮಾತಾಡೋದು. ಹ್ಞೂ
ಅವ್ರಿಗೆ ಹೇಗೆ ಬೇಕೋ ಆ ರೀತಿ ಮಾಡ್ತಾ ಇರ್ತಾರೆ. ಸೊ ಇನ್ನು ಏನು ಗೊತ್ತಿಲ್ಲದೆ ಇರೋರು ಹೇಗೆ?
ಹ್ಞೂ ಹ್ಞೂ ಅಲ್ಲೆಲ್ಲ ಬದಲಾಗಬೇಕು. ಎರಡು ಸಾವಿರ ಹಾಂ
ಮೊದಲನೇದಾಗಿ ಪೊಲೀಸ್ ಇಲಾಖೆ ಸರಿ ಹೋಗ್ಬೇಕು ನಾವು ಹೇಳೋದು.
ಹೋಗ್ಬೇಕು. ಆಮೇಲಿಂದ ಹಾಸ್ಪಿಟ್ಲ್ಗಳಲ್ಲಿ ಸರಿಯಾದ ಟ್ರೀಟ್ಮೆಂಟು ಕೊಟ್ಟು ಕೊಟ್ಟು ರಿಲೀಸ್ ಆದ ದುಡ್ಡು ಯಾವ ಎಕ್ವಿಪ್ಮೆಂಟ್ಸ್ಗಳಿಗೋಯ್ತು, ಹೆಂಗೆ ಟ್ರೀಟ್ಮೆಂಟ್ ಆಯಿತು, ಪ್ರೈವೇಟ್ ಹಾಸ್ಪಿಟ್ಲಲ್ಲಿ ಹೆಂಗಿರುತ್ತೋ ಹಾಗೆ ಗೌರ್ಮೆಂಟ್ ಹಾಸ್ಪಿಟ್ಲ್ ಕೊಟ್ಬಿಟ್ರೆ ನಿಂಗೆ ಎರಡು ಸಾವಿರ ಯಾಕೆ ಬೇಕು?
ಅಯ್ ಸರಿ ಇಲ್ಲ. ಹೌದು, ಹೋಗ್ತು ಯಾವುದಕ್ಕೆ ಅಲ್ವಾ?
ಅಲ್ಲಿ ಎರಡು ಲಕ್ಷ ಮೂರು ಲಕ್ಷ ಖರ್ಚು ಮಾಡಿಬಿಟ್ಟು ಇಲ್ಲಿ ಎರಡು ಸಾವಿರ ಕೊಟ್ಟರು ಅನ್ಕೊಂಬತ್ತೀರಾ?
ಒಂದು ಸ್ಕ್ಯಾ ಒಂದು ಸ್ಕ್ಯಾನಿಂಗ್ ಹೋಯ್ತು ಅಂದರೆ ಐದು ಸಾವಿರ ರೂಪಾಯಿ ಮೇಲಿರುತ್ತೆ.
ಹಾಂ, ಅದನ್ನು ಪ್ರತಿಭಟನೆ ಮಾಡಿ.
ಅಲ್ಲಿ ಎಲ್ಲೂ ಕೇರ್ ಹಾಸ್ಪಿಟ್ಲಲ್ಲಿ ಎಲ್ಲೂ ಮಾಡಲ್ಲ, ಎಲ್ಲ ಹೊರಗಡೆ ಬರ್ಕೊಡ್ತಾರೆ.
ಹಾಂ ಹ್ಞೂ ಹ್ಞೂ
ಈ ರೀತಿ ಪರಿಸ್ಥಿತಿ ಇದೆ. ಸರ್ಕಾರ, ನಾನು ಹೇಳೋದಿಷ್ಟ, ಎಲ್ರಿಗೂ ಸಮೂಹ ಕಾಣಿ.
ಹ್ಞೂ ಸರ್ಕಾರದಿಂದ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದಾರಲ್ಲ, ಸೊ ನಿಮ್ಗೆ ಎಷ್ಟು ತಿಂಗಳು ಬಂತು ದುಡ್ಡು?
ಹ್ಞೂ ನಾನಂತೂ ತಗೊಂಡೇ ಇಲ್ಲ ಬಿಡಿ.
ಯಾಕೆ?
ಯಾಕೆಂದರೆ ಏನಕ್ಕೆ ತಗೊಳ್ಳೋಣ, ಅದು ನಮ್ಮ ದುಡ್ಡೇ ಅಲ್ವಾ ಸ್ವಾಮಿ. ಅದು ನಮ್ಮ ದುಡ್ಡು ಅವರೇ ಕೊಡೋಕ್ಕೆ ಅಲ್ಲೆಲ್ಲ ಕ್ಯೂ ನಿಂತ್ಕೊಂಡು ಅದಕ್ಕೆ ಫಾರಮ್ ಹಾಕೊಂಡು ಬರಲಿಲ್ಲ ಅಂದರೆ ಅವ್ರು ಯಾರೋ ಬ್ರೋಕರ್ಗೆ ದುಡ್ಡು ಕೊಟ್ಕೊಂಡು ಮಾಡಬೇಕು.
ಹ್ಞೂ, ನಿಮ್ಮ ದುಡ್ಡೇ. ಹ್ಞೂ
ಈಗ ಆಯಿತು, ಈ ಹಿಂದೆ ನಾನು ತಗೋತಾ ಇಲ್ಲ, ನಂಗೆ ಇದ್ರ ಬಗ್ಗೆ ನನಗೆ ಬೇಕಾಗಿಲ್ಲ, ತಗೋತಾ ಇಲ್ಲ.
ಹ್ಞೂ ಹ್ಞೂ ತಗೋತಾ ಇಲ್ಲ, ಮೆಸೇಜ್ ಬಂದಿಲ್ಲ ಯಾವುದೂ.
ನೋಡಿ, ನಮ್ದು ಅಕೌಂಟ್ ತೆಗೀರಿ, ಇರೋದೇ ಒಂದು ಕೆನರಾ ಬ್ಯಾಂಕು ಅಕೌಂಟ್ ಓಪನ್ ಮಾಡಿ ಏನು ಬಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ.
ಹಾಂ ಹ್ಞೂ ಹ್ಞೂ
ಆದರೆ ತಗೊಳ್ಳೋ ಅಂಥ ಮಹಿಳೆಯರಿಗೆ ಹೇಳ್ತೀನಿ ನಾನು, ಆ ದುಡ್ಡೇನಾದರೂ ನೀವು ಓಟ್ ಹಾಕಿ ಗೆಲ್ಸಿದಾರಲ್ಲ, ಅವ್ರ ಅಕೌಂಟಿಂದ ಕೊಡ್ತಿದ್ದಾರಾ?
ಹ್ಞೂ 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 ಹ್ಞೂ
ಖಂಡಿತ ಇಲ್ಲ. ನಿಮಗೆ ಬರ್ತಾ ಇರೋ ದುಡ್ಡು ನಿಮ್ಮ ಗಂಡ, ನಿಮ್ಮ ಮಕ್ಕಳು ಕಟ್ಟೋ ಅಂಥ ತೆರಿಗೆ ಹಣ ಇರ್ಬೋದು, ರೋಡ್ ಟ್ಯಾಕ್ಸ್ ಇರ್ಬೋದು, ಇನ್ಯಾವುದೋ ಇರ್ಬೋದು.
ಹ್ಞೂ ಹ್ಞೂ.
ಇದು wrightnews.